ಸ್ಪೆಷಲ್
ಇದೊಂದು ಸ್ಪೆಷಲ್ ಗಿಫ್ಟ್ ನಿಮಗೆ ಇದರಲ್ಲಿ.
ಯಾರಿಗೆ? ಓ, ಇದು ಯಾರಿಗೆ? ನನಗೆ?
ಹಾ ಹೌದು, ಹಾ ಹೌದು,
ನನಗೆ. ನಮ್ಮ ಒಂದು ಫ್ರೆಂಡಿನ ಶಾಪಿಗೆ ಬಂದಾಗ ಇದು ನನಗೆ ಸರ್ಪ್ರೈಸ್ ಇತ್ತು. ಸೊ ಹಾಗೆ ನನ್ನ ಒಂದು ಒಳ್ಳೆಯ ಆತ್ಮೀಯ ಗೆಳೆಯ, ಜೊತೆಲೇ ಇದ್ದು ಜೊತೆಲೇ ತಿಂದು ತರಗತಿ ಕ್ಲಾಸಸ್ ಎಲ್ಲ ಬೆಳೆದವರು ಒಂದು ಒಳ್ಳೆ ಹೆಜ್ಜೆ ಇಟ್ಟಿದ್ದೀರಿ.
ಹೂವು ಹೌದು
ಆಲ್ the best ನಿಮಗೂ, ಆಲ್ the very best. ಮತ್ತೆ ವಿನೀತ್ ಗೊತ್ತೇ ಇದೆ, ಅವರಿಗೆ ಆಲ್ the best. ಒಮ್ಮೆ ಓಪನ್ ಮಾಡುವ ಅಂತ ನಿಲ್ಲಿಸೋಣ.
ಹೌದು.
ಇವರಿಗೆ ಅರ್ಜೆಂಟ್. ನಾನು ಇವತ್ತು ಬರ್ತೇನೆ ಅಂತ ಹೇಳುವಾಗ ನಮ್ಮ ಆರ್ಟಿಸ್ಟ್ ಅಂದ್ರೆ ಇವರೇ ಇಲ್ಲಿಯ ಕಂಪ್ಲೀಟ್ ಎಡಿಟರ್ ಎಲ್ಲ ರೆಡಿ ಮಾಡಿ ಒಂದು ಗಿಫ್ಟ್ ಕೊಟ್ಟಿದ್ದಾರೆ. ಹಾಗೆ ಓಪನ್ ಮಾಡ್ತೇನೆ. Thank you so much ನಿಮಗೆ.
ಇದು ನನ್ನ ತಂದೆ ತಾಯಿಯ ಫೋಟೋ, ಸಾಧಾರಣ ಒಂದು 31 ವರ್ಷದ ಹಳೆಯ ಫೋಟೋ ಅದು.
ಓಕೆ, ಇದು 31.
ಹಾ ಹೌದು, ಅದನ್ನು black and white ಅಲ್ಲಿ ಇತ್ತು, ಅದನ್ನು ರಿಕವರಿ ಮಾಡಿ ಆ ತರ ಮಾಡಿದ್ರು.
okay ನೋಡಿ, ಶರತ್ ಹೇಳೋ ಪ್ರಕಾರ ಈ ರೀತಿ ಇದ್ದ ಫೋಟೋ ಒಂದ್ ಸ್ವಲ್ಪ ಕಲರ್ ಗ್ರೇಡಿಂಗ್ ಎಲ್ಲ ಮಾಡಿ ಈಗದ ಟ್ರೆಂಡಿಂಗ್ ಹೇಗೆ ಅದನ್ನ ಚೇಂಜಸ್ ಮಾಡಿ ಕೊಡಬೇಕು ಅದನ್ನ ಇಲ್ಲಿ ಮಾಡಿ ಕೊಡ್ತಾರೆ ಅಂತ.
ಇದು ಬೇರೆ ಬೇರೆ ಇದ್ದ ಫೋಟೋ, ಅಜ್ಜ ಬೇರೆ ಅಜ್ಜಿ ಬೇರೆ ಇದ್ದ ಫೋಟೋ, ಅವರನ್ನು ಒಟ್ಟಿಗೆ ಮಾಡಿ ನಾವು ಮರ್ಜ್ ವರ್ಕ್ ಮಾಡಿ.
ಹಾ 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 ಓಕೆ, ಮಾಡಿ ಕೊಟ್ಟಿದ್ದೀರಾ. ಎಲ್ರಿಗೂ ನಮಸ್ಕಾರ. ಇದು ಸುಳ್ಯದ ಶ್ರೀರಾಮ್ಪೇಟೆ. ಇಲ್ಲಿ ಮುಳಿಯ ಜ್ಯುವೆಲರ್ಸ್ ನಮಗೆಲ್ಲ ಗೊತ್ತೇ ಇದೆ. ಅದರ ಫ್ರಂಟಲ್ಲಿ ಜಟ್ಟಿಪಳ್ಳಕ್ಕೆ ಹೋಗುವಂಥ ಒಂದು ರೋಡ್ ಇದೆ ನೋಡಿ. ಆ ರೋಡಲ್ಲಿ ಒಂದು ಜಸ್ಟ್ 200 ಮೀಟರ್ ಮುಂದಕ್ಕೆ ಹೋದರೆ ಒಂದು ಹೊಸದಾಗಿ 3 ತಿಂಗಳ ಹಿಂದೆ ಆರ್ಟ್ ಗ್ಯಾಲರಿ ಅಂತ ಹೇಳುವ ಫ್ರೇಮ್ ವರ್ಕ್ಶಾಪ್ ಓಪನ್ ಆಗಿದೆ. ಈ ಒಂದು ವರ್ಕ್ಶಾಪನ್ನು ಓಪನ್ ಮಾಡಿರೋದು ನನ್ನ ಆತ್ಮೀಯ ಬಾಲ್ಯದ ಗೆಳೆಯ ಶರತ್ ಕುಡೆಕಲ್ಲು, ಹಾಗೆಯೇ ಅವನ ಗೆಳೆಯ ರಿತೇಶ್ ಜೊತೆಗೂಡಿ. ಸೊ ಇಲ್ಲಿಗೆ ಬಂದು ಯಾವುದೆಲ್ಲ ಫ್ರೇಮ್ಗಳೆಲ್ಲ ಇದೆ, ಯಾವ ರೀತಿ ಕೆಲಸ ಆಗುತ್ತೆ ಅಂತ ತೋರ್ಸೋದಕ್ಕೆ ಬೇಕಾಗಿ ಬಂದಿದ್ದೀನಿ. ಬನ್ನಿ ನೋಡಿ, ನನ್ನ ಫ್ರೆಂಡಿಗೆ ಸಪೋರ್ಟ್ ಮಾಡ್ತಿರುವ ವಿಡಿಯೋ ಇದು. ಬಹಳ ಚೆನ್ನಾಗಿ ಆರ್ಟ್ ಗ್ಯಾಲರಿ ನೇಮ್ ಬೋರ್ಡ್ ಇದೆ. ವೆರೈಟಿ ವೆರೈಟಿ ಆಗಿರುವಂತಹ ಸಾಕಷ್ಟು ಫ್ರೇಮ್ಗಳನ್ನೆಲ್ಲ ಇಲ್ಲಿ ಮಾಡಿ ರೆಡಿ ಇಟ್ಟಿದ್ದಾರೆ. ನನಗೂ ಕೂಡ ಇವತ್ತು ಈ ಶಾಪ್ಗೆ ಬಂದಾಗ ಒಂದು ಸರ್ಪ್ರೈಸ್ ಇತ್ತು. ನನಗೋಸ್ಕರ ಅಂತ ಒಂದು ಫೋಟೋ ಫ್ರೇಮನ್ನೆಲ್ಲ ರೆಡಿ ಮಾಡಿ ನನಗೆ ಗಿಫ್ಟ್ ಕೊಟ್ಟ. ಸುಮಾರು 24 ವರ್ಷದ ಬಳಿಕ ನನ್ನ ಗೆಳೆಯನಿಂದ ಪಡ್ಕೊಂಡಿರೋ ಒಂದು ಗಿಫ್ಟ್ ಅಂತ ಭಾವಿಸ್ಕೊಳ್ತೀನಿ. ಬನ್ನಿ ಏನು ಹೇಳ್ತಾನೆ ಕೇಳೋಣ. ಇವ ನನ್ನ ಫ್ರೆಂಡು ಶರತ್ ಅಂತ ಹೇಳಿ. ಸುಮಾರು ಟೈಮ್ ಅಂದ್ರೆ 3 ತಿಂಗಳ ಹಿಂದೆ ಇಲ್ಲಿ ಸುಳ್ಯದಲ್ಲಿ ಒಂದು ಜಟ್ಟಿಪಳ್ಳದಲ್ಲಿ ಆರ್ಟ್ ಗ್ಯಾಲರಿ ಅಂತ ಹೇಳುವ ಒಂದು ಪ್ರೊಫೆಷನಲ್ ಆಗಿರುವಂತಹ ಫ್ರೇಮ್ ವರ್ಕಿಂಗ್ ಅನ್ನು ಸ್ಟಾರ್ಟ್ ಮಾಡಿದ್ದಾನೆ. ಮಾಡಿ ಅವತ್ತಿಂದ ಕಾಲ್ ಮಾಡ್ತಾ ಇದ್ದ, ಬರಬೇಕು ಒಮ್ಮೆ ಬರಬೇಕು ಅಂತ. ಸೊ ಇವತ್ತು ದಿನ ಕೂಡಿ ಬಂದಿದೆ. ಆಲ್ the very best ನಿನಗೆ.
Thank you.
ಯಾಕೆ ಶರತ್ನ ಶಾಪಿಗೆ ನಾನು ಇಷ್ಟು ತಡವಾಗಿ ಬಂದೆ ಅಂತ ಹೇಳಿದ್ರೆ, ನಾನು ಮತ್ತೆ ಅವನು ಇವತ್ತು ನಿನ್ನೆ ಫ್ರೆಂಡ್ಸ್ ಅಲ್ಲ. ಯಾವಾಗಿಂದ ಫ್ರೆಂಡ್ಸ್ ನಾವಿಬ್ರು
ಸಾಧಾರಣ ಒಂದು 1ನೇ ಕ್ಲಾಸಿಂದಲೇ ಫ್ರೆಂಡ್ಸ್ ಅಲ್ಲ.
ಅಲ್ಲ, ಅಂಗನವಾಡಿಯಿಂದಲೇ ಒಟ್ಟಿಗಿದ್ವಾ ಅಂತ.
ಹೌದು, ಅಂಗನವಾಡಿಯಿಂದಲೇ ಫ್ರೆಂಡ್ಸ್.
ಅದೇ ನನ್ನ ಚೈಲ್ಡ್ಹುಡ್ ಫ್ರೆಂಡ್ ಅವ. ಹಾಗೆ ನಾವಿಬ್ರು ಸೇಮ್ ಏಜ್ ಅವರು. ನನ್ನ ಫ್ರೆಂಡ್ ಒಂದು ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾ ಇದ್ದಾನೆ, ಮಾಡಿದ್ದಾನೆ, ಒಳ್ಳೆಯ ರೆಸ್ಪಾನ್ಸ್ ಇದೆ ಅಂತ ಹೇಳುವಾಗ ನಾವು ಅವರಿಗೆ ಬಂದು ಒಂದು ಸಹಕಾರ ಕೊಡೋದು. ಜೊತೆಗೆ ನಿಮಗೆ ಯಾರಿಗಾದ್ರೂ ಈ ರೀತಿಯ ಫ್ರೇಮ್ಗಳೆಲ್ಲ ಬೇಕಿದ್ರೆ ಸುಳ್ಯದಲ್ಲೇ ಇದೆ. ಬಹಳ ವೇಗವಾಗಿ ಅದರದ್ದೇ ಆಗಿರುವಂತಹ ಪ್ರೊಫೆಷನಲ್ ಆಗಿರ್ತಕ್ಕಂತಹ ಎಡಿಟರ್ಗಳು, ಅದರದ್ದೇ ಆಗಿರುವಂತಹ ಒಳ್ಳೆಯ ಒಂದು ಸೌಲಭ್ಯಗಳನ್ನೆಲ್ಲ ಇರಿಸಿಕೊಂಡು ಕೊಡುವಂತ ಕೆಲಸ ಮಾಡ್ತಾ ಇದ್ದಾರೆ. ಸೊ ಹಾಗೆ ಫ್ರೆಂಡ್ ಶಾಪ್ಗೆ ನಾನು ವಿಸಿಟ್ ಮಾಡಿರೋದು. ಸೊ ನಿಮ್ಗೂ ಕೂಡ ಎಲ್ಲಾದ್ರೂ ಫ್ರೇಮ್ಗಳಂತೂ ಇವಾಗ ಟ್ರೆಂಡ್, ನೀವು ಏನೇ ಗಿಫ್ಟ್ ಕೊಡ್ತೀರಿ ಅಥವಾ ಒಂದು ಸ್ಮರಣಿಕೆಗಳನ್ನೇ ಕೊಡ್ತೀರಿ, ಮೊಮೆಂಟ್ಗಳನ್ನೇ ಕೊಡ್ತೀರಿ ಅಂತ ಹೇಳಿದ್ರೆ ಈಗ ಫ್ರೇಮ್ಗಳನ್ನೇ ಕೊಡ್ತಾರೆ. ಹಾಗಿರುವಾಗ ಇಲ್ಲಿ ಯಾವ್ದೆಲ್ಲ ವೆರೈಟಿ ಆಫ್ ಫ್ರೇಮ್ಸ್ಗಳಿದೆ ಅಂತೆಲ್ಲ ನಾವು ಕೇಳಬೇಕು.
ಹಾಗೆ ನಮ್ಮದು ಜಾಸ್ತಿ ವರ್ಕ್ ಓಲ್ಡ್ ಫೋಟೋ ರಿಕವರಿ. ನಾವು ಓಲ್ಡ್ ಫೋಟೋ, ಈಗ ಒಬ್ರಿಗೊಂದು ಆಸೆ ಇರ್ತದೆ, ನನ್ನ ಹತ್ರ ಒಂದೇ ಫೋಟೋ ಇರೋದು, ಬ್ಲ್ಯಾಕ್ ಅಂಡ್ ವೈಟ್ ಒಂದೇ, ನನ್ನ ಅಪ್ಪ ಅಮ್ಮಂದು ಒಂದೇ ಫೋಟೋ ಇರ್ತದೆ.
ಹಾ ಹಾ
ನಮಗೆ ಅದನ್ನು ಈಗ ಅಂದ್ರೆ ಒಂದು 30-40 ವರ್ಷದ ಹಳೆ ಫೋಟೋಗಳು ಇರ್ತದೆ, ನಮಗೊಂದು ಕಲರ್ ಮಾಡಬೇಕು, ಈಗಿನ ಹಾಗೆ ಆ ಫೋಟೋ ನೋಡಬೇಕು ಅಂತಿದ್ರೆ ಆ ಥರ ಮಾಡಿ ಕೊಡ್ತೇವೆ ನಾವು.
ಹಾ ಓಕೆ, ಇದು ಈ ಫೋಟೋ ಇದ್ವಾ?
ಇದ್ದಿದ್ದೆ ಸೇಮ್ ಫೋಟೋ. ಹಾ, ಅದೇ ಸೇಮ್ ಫೋಟೋ.
ಓಕೆ ಓಕೆ ಓಕೆ, ಒಳ್ಳೆ ಉಂಟು ಮಾತ್ರ ಇಲ್ಲಿ, ಆಯ್ತಾ? ಅದೇ ಅದೇ ನೋಡಿ, ನೋಡಿ ಶರತ್ ಹೇಳೋ ಪ್ರಕಾರ ಈ ರೀತಿ ಇದ್ದ ಫೋಟೋ ಒಂದ್ ಸ್ವಲ್ಪ ಕಲರ್ ಗ್ರೇಡಿಂಗ್ ಎಲ್ಲ ಮಾಡಿ ಈಗದ ಟ್ರೆಂಡಿಂಗ್ ಹೇಗೆ ಅದನ್ನ ಚೇಂಜಸ್ ಮಾಡಿ ಕೊಡಬೇಕು ಅದನ್ನ ಇಲ್ಲಿ ಮಾಡಿ ಕೊಡ್ತಾರೆ ಅಂತ. ಮಾಮೂಲಿ ಫೋಟೋಕ್ಕೆ ಫ್ರೇಮ್ ಮಾತ್ರ ಹಾಕಿ ಕೊಡುದಲ್ಲ.
ಡಿಜಿಟಲ್ ಆರ್ಟ್ ಅಂತ ಹೇಳುವ ವರ್ಕ್ ಮೇಲೆ ಮಾಡುವಂಥದ್ದು ನಾವು
ಇದು ಈ ರೀತಿ ಇದ್ದ ಫೋಟೋವನ್ನ ಈ ರೀತಿ ಮಾಡಿ ಕೊಡ್ತೀರಿ.
ಮಾಡಿ ಕೊಡ್ತೇವೆ.
ಸೊ ಬೇರೆ ಎಂತ ಇದೆ ಇಲ್ಲಿ?
ಬೇರೆ ನಮ್ಮ ಹತ್ರ ಈಗ ಇವರದ್ದೊಂದು ಫೋಟೋ ಇದೆ.
ಹಾ
ಅವರಂದ್ರೆ ಅವರ ತಂದೆ ಯಾರಾದ್ರು ಡೆತ್ ಆಗಿರ್ತಾರೆ, ತಂದೆ ತಾಯಿ ಯಾರ ತಂದೆಯೊಟ್ಟಿಗೆ ನನ್ನ ಫೋಟೋ ಒಂದು ಬೇಕು ಅಂತ ಇರ್ತದೆ.
ಹಾ ಓಕೆ, ಹಾ
ಮತ್ತೆ ಡಿಜಿಟಲ್ ಆರ್ಟ್, ಆ ತರದ ಡಿಜಿಟಲ್ ಆರ್ಟ್ ಮಾಡ್ತೇವೆ.
ಯಾವುದು? ಹಾ, ಇದೆಲ್ಲ ನೋಡಿ.
ಹಾ ಹೌದು, ಡಿಜಿಟಲ್ ಆರ್ಟ್ ಅಂದ್ರೆ ಕಂಪ್ಯೂಟರ್ ಅಲ್ಲಿ ಆರ್ಟ್ ಮಾಡುವಂಥದ್ದು ಅದು.
ಓಕೆ, ಹಾ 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 ಓ, ಇದೆಲ್ಲ ಡಿಜಿಟಲ್ ಆರ್ಟ್ಗಳಲ್ಲ.
ಹಾಗೆ digital art.
okay Okay,
ಮತ್ತೆ ಅದು LED frames, ಇದು ಸಹ ಹಾಗೆ ಸುಳ್ಳಲ್ಲಿ.
ಈ ರೀತಿ ಈ LED ಫ್ರೇಮ್ಗಳು ಕೂಡ ಅದ್ರ ಲೈಟ್ ಎಲ್ಲ ಹಾಕಿ ನೋಡಿ.
ಹಾ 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 ಲೈಟ್.
ನಿಮ್ಮ ಮಕ್ಕಳು ಒಂದು ಮುದ್ದಾಗಿರುವಂತ ಮಕ್ಕಳೆಲ್ಲ ಇರ್ತಾರೆ ನೋಡಿ, ಅವ್ರೊಂಥರ ಚಂದ ಅಲ್ಲ. ಅಂದ್ರೆ ಅದು ಯಾವತ್ತು ಕೂಡ ಈ ರೀತಿ ಫ್ರೇಮ್ ಮಾಡಿ ಅದಕ್ಕೊಂದು ಲೈಟ್ ಎಲ್ಲ ಹಾಕಿ ಕೊಟ್ರೆ ಫುಲ್ ಬ್ರೈಟ್ ಆಗಿ ಕಾಣ್ತಾ ಇರ್ತಾರೆ. ಮಕ್ಕಳ ಫೋಟೋ ಅಂತಲ್ಲ, ದೇವರ ಫೋಟೋ ಇಡ್ಬೋದು ಅಥವಾ ನಿಮಗೆ ಏನ್ ಇಷ್ಟ ಇದೆಯೋ ಅದು ಇಡ್ಬೋದು.
ಹಾ ಹೌದು, ಯಾವ ತರ.
ನೋಡಿ ಇಲ್ಲಿ ಇವರು ನಮ್ಮ ಇವೆಂಟ್ ಅಲ್ಲಿ ತುಂಬಾ ಸಲ ಬಂದಿದ್ದಾರೆ, ರಚಿತಾ ಅವರು.
ಮತ್ತೆ ಪೆನ್ಸಿಲ್ ಆರ್ಟ್ ಕೂಡ ಮಾಡಿ ಕೊಡ್ತೇವೆ ನಾವು.
ನಿಜವಾಗ್ಲು ಹೌದಾ?
ಹಾ, ಇದು ನನ್ನದು.
ಯಾವುದು? ಹಾ ಓಕೆ, ಇದು ನೀವಾ?
ಹಾ ಹೌದು
ಬಾರಿ ಚಂದ ಇದ್ದೀರಿ ಫೋಟೋದಲ್ಲಿ.
ಹೌದು, ಪೆನ್ಸಿಲ್ ಆರ್ಟ್ ಮಾಡ್ತೇವೆ.
ಓಕೆ ನೋಡಿ, ಪೆನ್ಸಿಲ್ ಆರ್ಟ್ ಕೂಡ ಮಾಡಿ ಕೊಡ್ತಾರೆ. ಇದು ಯಾರು?
ಇದು ನನ್ನ ತಂದೆ ತಾಯಿಯ ಫೋಟೋ, ಸಾಧಾರಣ ಒಂದು 31 ವರ್ಷದ ಹಳೆಯ ಫೋಟೋ ಅದು.
ಓಕೆ, ಇದು 31.
ಹಾ ಹೌದು, ಅದನ್ನು black and white ಅಲ್ಲಿ ಇತ್ತು, ಅದನ್ನು ರಿಕವರಿ ಮಾಡಿ ಆ ತರ ಮಾಡಿದ್ದು.
okay ಓಕೆ, ಇವ ನಮ್ಮ ಫ್ರೆಂಡ್ ಅಲ್ಲ ಕಿಶೋರ್, ನಮ್ಮ ಕ್ಲಾಸ್ಮೇಟ್.
ಹಾ, ಕಿಶೋರ್ ಕ್ಲಾಸ್ಮೇಟ್.
ಓಕೆ,
ಇದು ಬೇರೆ ಬೇರೆ ಇದ್ದ ಫೋಟೋ, ಅಜ್ಜ ಬೇರೆ ಅಜ್ಜಿ ಬೇರೆ ಇದ್ದ ಫೋಟೋ, ಅವರನ್ನು ಒಟ್ಟಿಗೆ ಮಾಡಿ ನಾವು ಮರ್ಜ್ ವರ್ಕ್ ಮಾಡಿ.
ಹಾ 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 ಓಕೆ, ಮಾಡಿಕೊಟ್ಟಿದ್ದೀರಲ್ವಾ?
ಹೌದು,
ಓಕೆ, ಈ ಬಳಸುವಂತ ಶೀಟ್ಗಳೆಲ್ಲ ಯಾವುದು ಅಂತ?
ಇದಂದ್ರೆ ಒಂದು ಸ್ಪಾರ್ಕಲ್ ಲ್ಯಾಮಿನೇಷನ್, ಅಂದ್ರೆ ಇದಕ್ಕೊಂದು 15ರಿಂದ 20 ವರ್ಷ ಗ್ಯಾರಂಟಿ ಇದೆ.
ಹಾ ಓಕೆ
ಅಂದ್ರೆ ಈ ಫೋಟೋಗಳು ಏನಾಗುದಿಲ್ಲ, ಬಟ್ಟೆ ವಾಶ್ ಮಾಡ್ಬೋದು, ಬಟ್ಟೆ ಚಂಡಿ ಮಾಡಿ.
ಓಕೆ, ಹಾ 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 ಓಕೆ,
ಮತ್ತೆ ಇದಕ್ಕೆ ಬ್ಯಾಕಿಗೆ ಸಹ ನಾವು ವುಡ್, ಇದು 8 mm ವುಡ್ ಅಂತ ಬರ್ತದೆ, ಇದು ಸಹ ಫಂಗಸ್ ಬರುವಂತದ್ದು, ಅದು ಯಾವುದು ಬರುದಿಲ್ಲ ಇದು.
ಹಾ ಓಕೆ ಓಕೆ, ಹಾ ಓಕೆ, ಆ ರೀತಿ ಮಾಡಿಕೊಡ್ತೀರಲ್ಲ.
ಸಾಧಾರಣ 15ರಿಂದ ಲ್ಯಾಮಿನೇಟೆಡ್ ವುಡ್ ಇದು. ಹೌದು.
ಓಕೆ, ಮತ್ತೆ ಅದು 3Dಯಾ?
ಹಾ, ಅದು 3D, ಹಾ 5D ಅಲ್ಲೆಲ್ಲ ಇದೆ ನೋಡಿ, ಅದೆಲ್ಲ 5D ಎಲ್ಲ ಇದೆ, ಬುದ್ಧ ಇದೆ.
ಚಿರತೆ ಹಾರಿ ಬರೋದು ಈಚೆ. ಇದು ಕೇವಲ ಪ್ರಾಣಿಗಳದ್ದು ಮಾತ್ರನಾ ಅಥವಾ? ಹಾ ಓಕೆ, ಈ ರೀತಿ ಇದು ಇದೆಲ್ಲ 5Dಯಾ?
ಹಾ ಹೌದು, ಹಾ ಹೌದು, 5D ಅಲ್ಲಿ ಇದೆ ಪ್ರಾಣಿಗಳು ತೋರಿಸಲು, ಹುಲಿ.
5D ವರ್ಕ್ಗಳು. ಸೊ ಪ್ರಾಣಿಗಳು, ಹುಲಿ ಇಲ್ಲೇ ಉಂಟಲ್ಲ. ಹಾ ಹುಲಿಯನಿ
ಈ ಥರ 7 ಅವರ್ಸ್ ವಾಸ್ತು.
ವಾವ್,
ಇದೆಲ್ಲ ವಾಸ್ತುಗೆ ತುಂಬಾ ಗಿಫ್ಟ್ ಐಟಮ್ಸ್ಗೆ ಹೋಗ್ತದೆ.
ನೋಡಿ ಅಲ್ಲ. ಓಕೆ, ಇದೆಲ್ಲ ಫೋಟೋನೇ ಅವರು ತಂದು ಕೊಡ್ಬೇಕಾ ಅಥವಾ ಫೋಟೋ ನೀವು ಚೂಸ್ ಮಾಡ್ಬೇಕು?
ಅಲ್ಲ, ಇದು ನಮ್ಮಲ್ಲೇ ರೆಡಿ ಗಿಫ್ಟ್ ಐಟಮ್ ಇದು.
ಹಾ, ನಿಮ್ಮಲ್ಲಿ ಅಲ್ಲ ಮೆಲ್ಲ ಇದ್ರ ಫೋಟೋ ಇದು.
ಇದು 5D.
ಇದು ಹಾ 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 ಇದೆಲ್ಲ ಗಿಫ್ಟ್ ಇದರದೆಲ್ಲ ಅಲ್ಲ, ಬಹಳ ಚಂದ ಉಂಟು.
ಹೌದು, 5D.
5D ಅಲ್ಲ ಇದು? Okay okay okay. ಇದೆಲ್ಲ ಈಗ ಒಂದು ಮಾಡಬೇಕಿದ್ರೆ ಎಷ್ಟು ಟೈಮ್ ತಗೊಳ್ತೀರಿ ಅಂತ ಆರ್ಡರ್ ಕೊಟ್ರೆ?
ಹಾಂ, ಇದಂದ್ರೆ ನಮಗೆ ನಾವೀಗ ಆರ್ಡರ್ ಕೊಟ್ಟು ತರಿಸುವಂಥದ್ದು, ತಮಿಳ್ನಾಡಿಂದ ಬರುವಂಥದ್ದು ಇದು.
ಹಾ ಓಕೆ, ಅಂದ್ರೆ ಒನ್ ಡೇ ಸಾಕಾಗುತ್ತಾ?
ಅಂದ್ರೆ ಇದು ರೆಡಿ, ಅಂದ್ರೆ ಕಸ್ಟಮೈಸೇಷನ್ ಇಲ್ಲ ಇದು.
ರೆಡಿ ಅಲ್ಲ? ಹಾ ಓಕೆ,
ಹೌದು, ಅಂದ್ರೆ ರೆಡಿ ಬರುವಂಥದ್ದು ಇದು. ಗಿಫ್ಟಿಂಗ್ ಪರ್ಪಸ್ಸಿಗೆ, ಮನೆಯ ವಾಲ್ ಡೆಕೋರಿಗೆ, ಮನೆ ಇಲ್ಲ ಇಲ್ಲ.
ಹಾ ಓಕೆ ಓಕೆ. ಎಲ್ಲೆಲ್ಲ ಅವರು ಟೆನ್ಷನ್ ಮಾಡಬೇಕು ಅಂತಿಲ್ಲ, ನಿಮ್ಮನ್ನ ಕಾಂಟ್ಯಾಕ್ಟ್ ಆದ್ರೆ ನೀವು
ಈಗ ಕೆಲವರು ಹೇಳ್ತಾರೆ, ಒಂದು ಮನೆ ಒಕ್ಕಲಿದೆ, ಎಂತ ಗಿಫ್ಟ್ ಕೊಡೋದು ಅಂತ ಗೊತ್ತಾಗುದಿಲ್ಲ ಅಂತ.
ಕರೆಕ್ಟ್. ಅದು ದೊಡ್ಡ ಟೆನ್ಷನ್, ಅದು ಇವಾಗ ಗೊತ್ತಾಗೋದಿಲ್ಲ.
ಹೌದು
ಏನಾದ್ರೂ ಫಂಕ್ಷನ್ ಇದ್ದಾಗ ಗಿಫ್ಟ್ ಅಂತ ಕೊಡೋದು ಯೋಚನೆ ಮಾಡ್ತಿರ್ತಾರೆ.
ಹೌದು,
ನೋಡಿ, ಒಂದು ಹೊಸ ಗೃಹ ಪ್ರವೇಶಕ್ಕೆ ಇಂಥದ್ದೆಲ್ಲ ಕೊಟ್ರೆ, ಬುದ್ಧಂದೇ ಅಂತಲ್ಲ, ಮಹಾವೀರ ಬುದ್ಧ ಅಂತಲ್ಲ, ಬೇರೆ ದೇವರದ್ದು ಕೊಡ್ಬೋದು, ಅಥವಾ ಅವರದೇ ಫೋಟೋ ಬೇಕಾದ್ರೆ ಫ್ಯಾಮಿಲಿ ಫೋಟೋ ಕೊಡ್ಬೋದು.
ಬೇರೆ ಬೇರೆ ಅದು. ಹೌದು, ಇದೊಂದು ಕ್ರಿಸ್ಟಲ್ ಆರ್ಟ್ಸ್ ಅಂತ ಹೇಳ್ತಾರೆ ಇದಕ್ಕೆ.
ಹಾ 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 ಓಕೆ ಓಕೆ, ಕ್ರಿಸ್ಟಲ್ ಆರ್ಟ್ ಅಲ್ಲ, ಇದು ಕೂಡ ರೆಡಿ ಇದೆ ಇಲ್ಲಿ ನಮಗೆ ಬೇಕಿದ್ರೆ.
ಇದು ಇನ್ನೊಂದು ತರದ. ಹೌದು ಹೌದು,
ನೋಡಿ, ಎಲ್ಲ ಸ್ಟೋನ್ಗಳು, ಕ್ರಿಸ್ಟಲ್ ಆರ್ಟ್ ಇದು.
ಆ ಹುಲಿದು
ಸೊ ಚಂದ ಇದೆ. ಓಕೆ, ಈ ಹುಲಿನೊಂದು ಮಾತ್ರ ಬಿಡ್ಲೇವ. ಹಾ, ಹುಲಿ,
ಇದಾಗ್ತದೆ.
ವಾಹ್, 5D work ಅಲ್ಲಿ ನೋಡಿ ಹುಲಿ ನೋಡಿ, ಸ್ವಲ್ಪ ಮೂವ್ಮೆಂಟ್ ಮಾಡೋದು ನೋಡಿ ಈಗ ಇದೆಲ್ಲ ಕೊಡೋದು ಒಂಥರ ಅಟ್ರಾಕ್ಟ್ ಇದೆ ಇದು ಅಲ್ಲ, ಬಹಳ ಚೆನ್ನಾಗಿದೆ.
5D effect
ಸೊ ಇಂಥದ್ದೆಲ್ಲ ಇಲ್ಲಿ ಮಾಡಿ ಕೊಡ್ತೀರಿ.
ಮಾಡಿಕೊಡ್ತೇವೆ.
ಒಂದೇ ಮಾತಲ್ಲಿ ಹೇಳಿದ್ರೆ ಸರ್.
ಹೌದು, ಮತ್ತೆ ಈಗ ನಾರ್ಮಲ್ ಈಗ ಒಂದು ಮಗುವಿನ ಫೋಟೋ ಇದ್ರೆ ಇದಕ್ಕೆ ಸಹ ನಾವು ಫ್ರೀ ಮಾಡಿ ಕೊಡ್ತೇವೆ ಈ ತರ.
ಹ್ಮ್ ಹ್ಮ್ ಹಾ ಓಕೆ, ಫೋಟೋ ಅವ್ರದ್ದು ಕೊಟ್ಟು ಕಳ್ಸಿದ್ರೆ ಆಯ್ತು ಇಲ್ಲಿಗೆ, ಅದನ್ನ ಎಡಿಟ್ ಮಾಡಿ.
ವಾಟ್ಸಪ್ ಮಾಡಿದ್ರೆ. ಹೌದು, ಅದು ಕ್ವಾಲಿಟಿ ಮಾಡ್ಬೋದು ನಮಗೆ ಇಲ್ಲದಿದ್ರೆ ಸಹ.
ಓಕೆ, ಫೋಟೋದ ಕ್ವಾಲಿಟಿ ಸ್ವಲ್ಪ ಒಳ್ಳೇದಿರ್ಬೇಕಲ್ಲ, ಮಾಡ್ಬೋದಾ?
ಕ್ವಾಲಿಟಿ ಇಲ್ಲದ ಫೋಟೋ ಸಹ ನಾವು ಸ್ವಲ್ಪ ಕ್ವಾಲಿಟಿ ಮಾಡ್ತೇವೆ.
ಹಾ ಮಾಡ್ತೀರಿ.
ಆರ್ಮಿಯಲ್ಲಿ ಇದ್ದವರ ಫೋಟೋ ಫುಲ್ ಹಾಳಾಗಿತ್ತು, ಫೋಟೋ ಎಂತ ಸೇರ್ಲಿಲ್ಲ, ಫುಲ್ ಬ್ಲರ್.
ಹಾ ಹ್ಮ್ ಹ್ಮ್ ಹ್ಮ್
ಅವರಿಗೆ ನಾನು ಆರ್ಮಿಯಲ್ಲಿ ಇರುವಾಗ ಇದ್ದ ಫೋಟೋ ಒಂದು ಹೇಗಿತ್ತು ಅದು ನಂಗೆ ಚಂದ ಮಾಡಿ ಕೊಡಬೇಕು ಅಂತ ಹೇಳಿದ್ರು.
ಹಾ ಓಕೆ ಓಕೆ ಓಕೆ, ಅಂದ್ರೆ ಇಷ್ಟು ಹಳೆಯ ಫೋಟೋವನ್ನು ಇಷ್ಟು ಚೆನ್ನಾಗಿ ಮಾಡಿ ಕೊಟ್ಟಿದ್ದೀರಲ್ಲ, ವಾ.
ಅವರು ಅದು ಮಾಡಿ ಕೊಟ್ಟದ್ದು. ಸಾಧಾರಣ ಒಂದು 35 ವರ್ಷದ ಹಳೆಯ ಫೋಟೋ ಅದು. ಚಂದ ಮಾಡಿ ಫುಲ್ ಮುಖ ಎಂತ ಸಹ ಕಾಣ್ತಾ ಇರ್ಲಿಲ್ಲ, ಫುಲ್ ಬ್ಲರ್ ಆಗಿತ್ತು ಆ ಥರ.
ಹಾ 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 ಹಾ, ಭಾರಿ ಚೆಂದಾಗಿದೆ ಮಾತ್ರ, ಒಳ್ಳೇದಿದೆ.
ಹಾಗೆ ಸರಿ.
ಸ್ಪೆಷಲ್
ಇದೊಂದು ಸ್ಪೆಷಲ್ ಗಿಫ್ಟ್ ನಿಮಗೆ. ಇದೊಂದು
ಯಾರಿಗೆ? ಓ, ಇದು ಯಾರಿಗೆ? ನನಗ?
ಹೌದು, ಹೌದು
ನನಗೆ. ಏ, ನಮ್ಮ ಒಂದು ಫ್ರೆಂಡಿನ ಶಾಪಿಗೆ ಬಂದಾಗ ಇದು ನನಗೆ ಸರ್ಪ್ರೈಸ್ ಇತ್ತು ಮಾತ್ರ.
ಹೌದು.
ಸೊ ಸೀರಿಯಸ್ಲಿ ಎಲ್ಲರೂ ಬೇರೆ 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 ಫೋಟೋಗಳನ್ನೆಲ್ಲ ನೋಡಿ ಆಗಿದೆ. ಇದನ್ನು ಓಪನ್ ಮಾಡೋದಕ್ಕಿಂತ ಮೊದಲು ನಿಮ್ಮ ಕೊಲೀಗ್ಗಳನ್ನೆಲ್ಲ ಪರಿಚಯ ಮಾಡಿ. ಇವರು ಹೆಸರೆಂತ?
ಇವರು ರಿತೇಶ್ ಅಂತ ನನ್ನ ಪಾರ್ಟ್ನರ್. ಇವರೇ ಇಲ್ಲಿಯ ಮೈನ್ ಆರ್ಟಿಸ್ಟ್.
ಓಕೆ ಓಕೆ, ಆರ್ಟಿಸ್ಟ್ ಅಲ್ಲ. ಓಕೆ, ಅವ್ರಿಗೆ ಎಕ್ಸ್ಪೀರಿಯನ್ಸ್ ತುಂಬಾನೇ ಇದೆ.
ಈ ಡಿಜಿಟಲ್ ತುಂಬಾ ಇದೆ. ಈ digital art, old photo recovery ಎಲ್ಲ ಅವರೇ ಮಾಡುವಂಥದ್ದು.
okay
ಮೈನ್ ಈಗ ಟ್ರೆಂಡ್ ಅಲ್ಲಿ ಈಗ ಒಂದು ಮದುವೆಗೆಲ್ಲ ಯಾರಿಗಾದ್ರು ಗಿಫ್ಟ್ ಕೊಡ್ಬೇಕಿದ್ರೆ ಡಿಜಿಟಲ್ ಆರ್ಟ್ ಅಂದ್ರೆ ಕಂಪ್ಯೂಟರ್ ಅಲ್ಲಿ ಆರ್ಟ್ ಮಾಡುವಂಥದ್ದು ಅದು.
ಓಕೆ ಓಕೆ, ಹಾ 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 ಹಾ
ಅದಂದ್ರೆ ಈಗ ಒಂದು ಹಳೆ ಫೋಟೋ, ಒಂದು ಸಾಧಾರಣ ಫೋಟೋ ಇದ್ರೆ ಅದನ್ನು ಹೊಸ ಲುಕ್ಕಿಗೆ ತಂದು ಆ ಥರ ಆರ್ಟ್ ಮಾಡೋದು ನಮ್ಮದು ಮೈನ್ ಬಿಸ್ನೆಸ್. ಅದು ಮತ್ತೆ ಅದೇ ಈಗ ನಿಮಗೂ ಗೊತ್ತಿರ್ತದೆ.
ಹಾ ಹಾ ಓಕೆ ಓಕೆ, ಪ್ರತಿಯೊಂದು ಕೂಡ ಇವರೇ ಮಾಡ್ತಾರಲ್ಲ.
ಹೌದು, ಅದರಲ್ಲಿ ಅದು ಕೂಡ ಹಾಗೆ ಇರುದು.
ಓಕೆ, ಇದು ಯಾವ ರೀತಿ ಇದೆ? ಮತ್ತೆ ಇವ್ರು ಗೊತ್ತಲ್ಲ, ಶರತ್ ಅವರ ತಮ್ಮ ವಿನೀತ್. ಸೊ ನಿಮಗೂ thank you so much.
ಮತ್ತೆ ಅದು ಸಹ ಒಂದು ಡಿಜಿಟಲ್ ಆರ್ಟ್ ಮಾಡಿದ್ ನಾವು ನೋಡಿ.
Okay, ಹಾ ಹಾ, ರತನ್ ಟಾಟಾ ಅಲ್ಲ?
ಹೌದು.
Yes, okay. ಏ ಸೀರಿಯಸ್ಲಿ ನಿಮಗೇನಾದ್ರೂ ಬೇಕಿದ್ರೆ ಸತ್ಯ ನಾನು ಸಜೆಸ್ಟ್ ಮಾಡ್ತಾ ಇದ್ದೇನೆ. ಸುಳ್ಯದಲ್ಲೇ ಇದೆ, ಸುಳ್ಯದಲ್ಲೇ ಇದೆ ಅಂತ ಹೇಳ್ಕೊಂಡು ಸುಳ್ಯದವರು ಮಾತ್ರ ಅಲ್ಲ, ಎಲ್ಲಿಂದ ಬೇಕಾದ್ರೂ ಕಾಲನ್ನ ಮಾಡಬಹುದು. ನೀವು ಪಾರ್ಸೆಲ್ ಕಳಿಸ್ಕೊಡ್ತೀರಾ?
ಹಾಂ, ನಾವು ಡೆಲಿವರಿ ಸರ್ವಿಸ್ ಇದೆ ಆಲ್
ಆಯ್ತು, okay.
All over India delivery.
over India.
ಮತ್ತೆ ಸರ್ವಿಸ್ ಎಲ್ಲ ಸ್ಪೀಡ್ ಇದೆ ಅಲ್ಲ ನಿಮ್ಮದು?
ಹಾಂ, ಸ್ಪೀಡ್ ಇದೆ, ಸ್ಪೀಡ್.
ಸ್ವಲ್ಪ ಸ್ಪೀಡ್ ಕೊಡಿ. ಇನ್ನು ನಮ್ದು ನೋಡಿದ ಮೇಲೆ ಎಲ್ಲ ನಂಗೆ ಕಮೆಂಟ್ ಮಾಡ್ತಾರೆ, ಒಳ್ಳೆ ಸಪೋರ್ಟ್ ಇದು ಸರ್ವಿಸ್ ಎಲ್ಲ ಸ್ಪೀಡ್ ಕೊಡ್ತಾರೆ.
ಹೌದು
ಎಲ್ಲಾದ್ರೂ ಸರ್ವಿಸ್ ಸ್ಪೀಡ್ ಕೊಡಿದ್ರೆ ನನಗೆ ಕಮೆಂಟ್ ಮಾಡಿ ಹೇಳಿ, ನಾವು ಸ್ಪೀಡ್ ಕೊಡಿಸ್ತೇನೆ ಅವನಿಗೆ. ಸೊ ಹಾಗೆ ನನ್ನ ಒಂದು ಒಳ್ಳೆಯ ಆತ್ಮೀಯ ಗೆಳೆಯ, ಜೊತೆಲೇ ಇದ್ದು ಜೊತೆಲೇ ತಿಂದು ತರಗತಿ ಕ್ಲಾಸಸ್ ಎಲ್ಲ ಬೆಳೆದವರು, ಒಂದು ಒಳ್ಳೆ ಹೆಜ್ಜೆ ಇಟ್ಟಿದ್ದೀರಿ.
ಒಂದು ಹೌದು
ಆಲ್ the best ನಿಮಗೂ, ಆಲ್ the very best. ಮತ್ತೆ ವಿನೀತ್ ಗೊತ್ತೇ ಇದೆ, ಅವರಿಗೆ all the best. Yes, open ಮಾಡುವ ಬನ್ನಿ, ನೀವು ಇಲ್ಲಿ ಬನ್ನಿ. ಓಕೆ, ನಮ್ಮ ಶರತ್ ಅವರು, ಶರತ್ ಕುಡೇಕಲ್ ಅವರು, ಅವರೊಂದು ಹೊಸದಾಗಿ ಓಪನ್ ಆಗಿರುವಂತಹ ಆರ್ಟ್ ಗ್ಯಾಲರಿ 3 ತಿಂಗಳಾಗಿದೆ. ಏನು ಪ್ರಾರಂಭದಲ್ಲೇ ಬಹಳ ಒಂದು ಸ್ಪೀಡ್ ಆಗಿರುವಂತಹ ಸರ್ವಿಸ್ ಕೊಡ್ತಾರೆ ಅಂತ ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಆಗುದಿಲ್ಲ. ಹೋಗ್ತಾ ಹೋಗ್ತಾ ನಮ್ಮ ಸಹಕಾರದಿಂದ ಎಲ್ಲಾನು ಕ್ಲಿಯರ್ ಆಗಿ ಹೋಗುತ್ತೆ. ಇನ್ನು ಮುಂದೆ ಒಳ್ಳೆ ಕೆಲಸ ಮಾಡ್ತಾರೆ ಅವರು. ಎಲ್ಲಾದ್ರೂ ಸಣ್ಣ ಪುಟ್ಟ ಆಚೀಚೆ ಆಗಿದ್ರೆ ಎಲ್ಲ ಬೇಜಾರು ಮಾಡಬೇಡಿ, ಇನ್ನೂ ಕೂಡ ಬಂದು ಸಹಕಾರ ಕೊಡಿ ಅಂತ ಹೇಳ್ಕೊಳ್ತಾ ಇದ್ದೇನೆ.
ಹೌದು
ನಾನು ಇವತ್ತು ಬರ್ತೇನೆ ಅಂತ ಹೇಳುವಾಗ ನಮ್ಮ ಆರ್ಟಿಸ್ಟ್ ಅಂದ್ರೆ ಇವರೇ ಇಲ್ಲಿಯ ಕಂಪ್ಲೀಟ್ ಎಡಿಟರ್ ಎಲ್ಲ ರೆಡಿ ಮಾಡಿ ಒಂದು ಗಿಫ್ಟ್ ಕೊಟ್ಟಿದ್ದಾರೆ. ಒಮ್ಮೆ ಓಪನ್ ಮಾಡುವ ಅಂತ ಎಣಿಸೋಣ.
ಹೌದು
ಇವರಿಗೆ ಅರ್ಜೆಂಟ್. ಸೊ ಹಾಗಿದ್ರೆ ಓಪನ್ ಮಾಡ್ತೇನೆ. Thank you so much ನಿಮಗೆ. ವಾ, ಹೇಗಿದೆ? ಮಾತಾಡ್ಲಿಕ್ಕೆ ಇಲ್ಲ ಶರತ್ ಇದು.
ಅಲ್ಲ,
ಏ ಸೂಪರ್ ಆಯ್ತಾ?
ಓಕೆ
ವಾವ್, ನೋಡಿ ನನ್ನ ಫೋಟೋನೇ ಇಷ್ಟು ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. Really beautiful bro, super.
Thank you.
ನಿನ್ನ ಕೈಗೊಡು ಮರ್ಯಾದೆ, ನಿನ್ನ ಮರ್ಯಾದೆ ತೊಂದರೆ ಇಲ್ಲ. ಏ ಭಾರಿ ಚೆನ್ನಾಗಿದೆ ಮಾತ್ರ.
ಓಕೆ.
ನೋಡಿ, ನೀವು ನೋಡ್ತಾ ಇದ್ದೀರಿ ಹೇಗಾಗಿದೆ ಅಂತ ಒಂದು ಕಮೆಂಟ್ ಮಾಡಿ. ನಿಮಗೂ ಈ ರೀತಿಯ ಫೋಟೋಸ್ಗಳು ಬೇಕಿದ್ರೆ, ಬೇರೆಯವರ ಫೋಟೋಸ್ ತೋರಿಸೋದಲ್ಲ, ನಮ್ಮ ಫೋಟೋನೇ. ಈ ಫೋಟೋನ ಅಷ್ಟು ದೊಡ್ಡ ಕ್ಲಾರಿಟಿ ಏನು ಇರ್ಲಿಲ್ವಾ ಅಂತಲ್ಲ, ಆದ್ರೂ ಬಹಳ ನೋಡಿ ಭಾರಿ ಚಂದ ಆಗಿದೆ ಅಲ್ಲ?
ಇಲ್ಲ ಇಲ್ಲ, ಸದಾ.
Instagram ಇಂದ ಸ್ಕ್ರೀನ್ ಶಾಟ್.
ಹೌದಾ? ನಾ ಕಳಿಸಿದ್ದು ಮತ್ತೆ ಕಳಿಸಿದಲ್ಲ.
ಹಾಂ, ಮತ್ತೆ ಸಿಕ್ಕಿದೆ. ಹಾಂ
ಓಕೆ, ಭಾರಿ ಚಂದಾಗಿದೆ. Thank you so much. ನೋಡಿ ಎಷ್ಟೊಂದು ಅದ್ಭುತವಾಗಿರುವಂತ ಒಂದು ಲುಕ್ ಸಿಕ್ಕಿದೆ ಅಂತ. ಹಾಗೆ ಇಂಥ ಫೋಟೋಗಳು ನಿಮಗೂ ಬೇಕಿದ್ರು ನನ್ನ ಕ್ಲಾಸ್ಮೇಟ್, ನನ್ನ ಫ್ರೆಂಡ್ ಶರತ್ ಅವರ ಆರ್ಟ್ ಗ್ಯಾಲರಿಗೆ ಕಾಂಟ್ಯಾಕ್ಟ್ ಆಗಿ. ಏನೋ ಒಂದು ಒಳ್ಳೊಳ್ಳೆ ಫೋಟೋಸ್ಗಳೆಲ್ಲ ಎಲ್ರಿಗೂ ಕೂಡ ಇಷ್ಟ ಇರ್ತದೆ. ಒಂದು ಈ ರೀತಿ ಫ್ರೇಮ್ ಮಾಡಿ ಇಟ್ಕೊಳ್ಳಿ. ಕೆಲವೊಂದು ನಿಮ್ಮ ನಗುವಿನ ಮುಖವನ್ನ ನೀವೇ ನೋಡಿ ನಿಮ್ಮ ದಿನವನ್ನ ಪ್ರಾರಂಭ ಮಾಡ್ಕೊಳ್ಳಿ. ಅದಕ್ಕೆ ಬೇಕಾಗಿರುವಂತ ಬೆಸ್ಟ್ ಸೊಲ್ಯೂಷನ್ಸ್ ಎಲ್ಲ ನಮ್ಮ ಶರತ್ ಅಂತಲೇ ನಾನು ಹೇಳ್ತೇನೆ. ಆರ್ಟ್ ಗ್ಯಾಲರಿಗೆ ಬನ್ನಿ, ಒಳ್ಳೆಯ ಸಹಕಾರವನ್ನ ಕೊಡಿ. ನಾನಂತೂ 100% ವಿಶ್ವಾಸವನ್ನ ಕೊಡ್ತೇನೆ. ನೋಡಿ, ಇದರ ಫ್ರೇಮ್ ಆಗಿರ್ಬೋದು, ಕ್ವಾಲಿಟಿ ಆಗಿರ್ಬೋದು, ಇಲ್ಲಿ ಬಳಸಿರುವಂತ ಇದರ ಒಂದು ಶೀಟ್ ಆಗಿರ್ಬೋದು, ಇದೆಲ್ಲ ತುಂಬಾ 20 ಇಯರ್ಸ್ ಆದ್ರೂ ಎಂತ ಕಲೆ ಆದ್ರೂ ಕೂಡ ಉಜ್ಲಿ ಆಗ್ತದೆ.
ಹಾಂ ಹೌದು, ಹೌದು.
ಈಗ ಹೊರಗಡೆ ಕೂಡ ಸಿಗ್ತದೆ, ತುಂಬಾ ಚೀಪ್ ರೇಟ್ ಸಿಗ್ತದೆ.
ಹಾ ಹಾ
ನೋಡ್ಲಿಕ್ಕೆ ಇದೇ ತರ ಇರ್ತದೆ, ಬಟ್ ಕ್ವಾಲಿಟಿ ಇರುವುದಿಲ್ಲ.
ಓಕೆ ಓಕೆ ಓಕೆ, ಬಟ್ ನೀವು ಕ್ವಾಲಿಟಿ ಯೂಸ್ ಮಾಡ್ತಾ ಇದ್ದೀರಾ ಅಂತ.
ನಾವು ಮೇನ್ ಏನ್ ಕ್ವಾಲಿಟಿ ಕೊಡ್ತೇವೆ ಅಂತ ಹೇಳಿದ್ರೆ, ಇದಕ್ಕೆ ಸ್ಪಾರ್ಕಲ್ ಲ್ಯಾಮಿನೇಷನ್ ಮಾಡ್ತೇವೆ.
ಹಾ ಓಕೆ,
ಇದನ್ನು ನಾವು ಚಂಡಿ ಬಟ್ಟೆಯಲ್ಲಿ ಉಜ್ಜಬಹುದು, ಯಾವುದೇ ಧೂಳಾದ್ರೂ ಟಿನ್ನರ್ ಹಾಕಿ ಕೂಡ ಉಜ್ಜಬಹುದು.
ಹಾ ಓಕೆ, ಹಾ
ಮತ್ತೆ ಬ್ಯಾಕ್ ಸೈಡ್ ನಾವು 8 mm laminated MDF ಹಾಕ್ತೇವೆ. ಇದು ಏನಾದ್ರೂ 20 ಇಯರ್ಸ್ ತನಕ ಇದರಲ್ಲಿ ಒಂದು ಫಂಗಸ್ ಬರಲ್ಲ, ಏನಾಗಲ್ಲ.
ಓಕೆ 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 ಓಕೆ, ಅಷ್ಟು ಗ್ಯಾರಂಟಿಯನ್ನ ಕೊಟ್ಟು ಇದು ಮಾಡುವಂಥದ್ದು. ಸೊ ಏನೋ ಪಡ್ಕೊಳ್ಳುವಾಗ ಒಳ್ಳೇದನ್ನೇ ಪಡ್ಕೊಳ್ಳಿ ಅಷ್ಟೇ. ಏನ್ ಹೇಳ್ತೀರಿ ಶರತ್ ಅಲ್ಲ?
ಹೌದು ಹೌದು.
ಸೊ ನಿಮ್ಮ ವರ್ಕ್ ತುಂಬಾನೇ ಇಷ್ಟ ಆಯ್ತು. ಆಲ್ the best, ಒಳ್ಳೇದಾಗ್ಲಿ. ಶರತ್, ಬೇರೆ ಏನಾದ್ರು ಹೇಳಲಿಕ್ಕಿದ್ಯಾ? ಈಗ ನಮ್ಮ ಎಡಿಟರ್ ರಿತೇಶ್ ಅವ್ರು ಏನೆಲ್ಲ ಹೇಳ್ತಾರೆ ಕೇಳುವ, ಯಾವ ರೀತಿ ವರ್ಕ್ಗಳೆಲ್ಲ ಇಲ್ಲಿದೆ ಅಂತ. ಒಂದು ಫಸ್ಟ್ಗೆ ನಾವು ಹೇಳಿದ್ದು ಫ್ರೇಮ್ ವರ್ಕ್ ಆಯ್ತು, 3D 5D work ಆಯ್ತು, ಇದೆಲ್ಲ ಆಯ್ತು.
ಹೌದು,
ಬೇರೆ ನೀವೇನು ಹೇಳ್ತಾ ಇದ್ರಿ?
ಬೇರೆ ಮರ್ಜ್ ವರ್ಕ್ ಅಂತ ಬರ್ತದೆ.
ಹಾ, ಅದ್ರಲ್ಲಿ ಎಂತ ವಿಷಯ ಅದು?
ಮರ್ಜ್ ಇವಾಗ ಏನಂದರೆ, ಇವಾಗ ಒಂದು ಮದುವೆಯಲ್ಲಿ ತಂದೆ ತೀರಿ ಹೋಗಿರ್ತಾರೆ, ಅವರು ಇರಲ್ಲ.
ಹ್ಮ್ ಹ್ಮ್
ಈ ಗ್ರೂಪ್ ಫೋಟೋ ತೆಗಿಬೇಕಾದ್ರೆ ತಾಯಿ ಜೊತೆ ನಿಂತು ಅವ್ರ ಫೋಟೋ ತೆಗೆದಿರ್ತಾರೆ.
ಓಕೆ.
ಬಟ್ ಕೆಲವು ಜನ ಏನು ಮಾಡ್ತಾರೆ ಅಂದರೆ, ಯಾರಿಗೆ ಸರ್ಪ್ರೈಸ್ ಗಿಫ್ಟ್ ಕೊಡಬೇಕು, ಏನು ಕೊಡೋದು ಅಂತ ಗೊತ್ತಿರೋದಿಲ್ಲ. ಅವ್ರು ಏನು ಮಾಡ್ತಾರೆ ಅಂದರೆ, ಈ 11 ಗಂಟೆ ಫೋಟೋ ತೆಗಿಯೋ ಟೈಮಲ್ಲಿ, ಒಂದು 12 ಗಂಟೆ ಟೈಮಲ್ಲಿ ಈ ಫೋಟೋಗ್ರಾಫರ್ ಜೊತೆ ಅಪ್ಪ ಗ್ರೂಪ್ ಫೋಟೋನ ತಗೊಳ್ತಾರೆ.
ಹಾ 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 ಹಾ
ತಗೊಂಡು ನಮಗೆ ಸೆಂಡ್ ಮಾಡ್ತಾರೆ. ವಿದಿನ್ 1 ಅವರ್ ನಾವು ಅವರನ್ನು ಮರ್ಜ್ ಮಾಡಿ, ಅವರ ತಂದೆಯನ್ನು ಮರ್ಜ್ ಮಾಡಿ, ನಾವು ಅವ್ರ ಮದುವೆಯಲ್ಲಿ ಈಗಷ್ಟೇ ಅಲ್ಲಿ ಕೂತು ಫೋಟೋ ತೆಗೆದಾಗೆ ಅವರಿಗೊಂದು ಸ್ಪಾಟಲ್ಲಿ ಸರ್ಪ್ರೈಸ್ ಗಿಫ್ಟ್ ಕೊಡ್ತೇವೆ.
ಓ, ಹಾ, ಸರ್ಪ್ರೈಸ್ ಆಗಿ ಕೊಡ್ತೀರಿ. ಓ ಗ್ರೇಟ್. ಅದಿಲ್ಲಿ ಮಾಡಿದ ವರ್ಕ್ ಉಂಟಾ?
ತುಂಬ ಆರ್ಡರ್ ಇದೆ ನಮ್ಮ.
ಹಾ ನೋಡಿ, ಇದೆಲ್ಲ ತುಂಬಾನೇ ಇಂಪಾರ್ಟೆಂಟ್ ಆಗಿ ಇರ್ತದೆ. ಸರ್ಪ್ರೈಸ್ ಅಂದ್ರೆ ಆ ರೀತಿ ಇರಬೇಕು. ಸೊ ಆ ವರ್ಕ್ ನೋಡಿ, ಇದರಲ್ಲಿ ಯಾರನ್ನು ಮರ್ಜ್ ಮಾಡಿದ್ದು ಇವಾಗ?
ಇವರು ತಂದೆ.
<laughs> ಓಕೆ, ಅವರನ್ನಲ್ಲ.
ಎಸ್,
ಓಕೆ, ಅಂದ್ರೆ ಅವ್ರಿಗೊಂದು ಎಷ್ಟು ಮೆಮೊರಿ ಅಲ್ಲ ಇದು.
ಹೌದು
ಸೊ ನೋಡಿ, ಮರ್ಜ್ ಮಾಡಿ ಇಮಿಡಿಯೇಟ್ ಆಗಿ ಕಳಿಸ್ಕೊಟ್ಟಿದ್ದಾರೆ. 1 ಅವರ್ ಅಲ್ಲಿ ಆ ಸ್ಟೇಜ್ಗೆ ಕಳಿಸ್ಕೊಡುವಂಥದ್ದು ಅವರಿಗೆ ಸರ್ಪ್ರೈಸ್ ಆಗಿರ್ತದಲ್ಲ.
ಹೌದು.
ಸೊ ಈ ರೀತಿ ಮರ್ಜ್ ವರ್ಕ್ಗಳು ಕೂಡ ಇದೆ ಅಂತ.
ಮತ್ತು ಈ ಮೊನ್ನೆ ನಮಗೆ ಒಬ್ಬರದ್ದು ರಿಕ್ವೆಸ್ಟ್ ಬಂದಿತ್ತು, ನನ್ನ ಅಜ್ಜಿ ಜೊತೆ ಒಂದು ಕೂಡ ಫೋಟೋ ಇಲ್ಲ ನನ್ನ ಅಂತ, ನನ್ನ ಅಜ್ಜಿ ಜೊತೆ ನಿಂತಾಗಿ ಬೇಕು ಅಂತ.
ಹಾ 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 ಓಕೆ ಓಕೆ, ಅಜ್ಜಿ ಜೊತೆ ಇರುವಂತ ಫೋಟೋ ನೋಡಿ.
ಆವಾಗ ನಾವು ಮಾಡಿರುವಂಥ ಫೋಟೋ ಇದು.
ಸೊ ಅದು ಕೂಡ ಅಂದ್ರೆ ಅಜ್ಜಿ ಜೊತೆ ಫೋಟೋ ಇರಲಿಲ್ಲ, ಬಟ್ ಅಜ್ಜಿಯ ಫೋಟೋ ಇತ್ತು. ಸೊ ಓಕೆ, ಅವರ ಫೋಟೋ ಕಳಿಸಿ ಆ ರೀತಿ ಮರ್ಜ್ ಫೋಟೋ ಅಂತ ಹೇಳ್ತಾರೆ ಇದಕ್ಕೆ.
ಹಾಂ, ಅಜ್ಜಿಯ ಫೋಟೋ ಇತ್ತು, ಅವರ ಫೋಟೋ ಇತ್ತು ಅದಕ್ಕೆ.
ಸೊ ಇದೆಲ್ಲ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಫೋಟೋ ಅಂದ್ರೆ ಹಾಗೇನೆ ಮೆಮೊರಿಗೋಸ್ಕರ ಫೋಟೋವನ್ನು ಉಳಿಸ್ಕೊಳ್ಳೋದು. ಆ ಫೋಟೋದ ಫ್ರೇಮ್ ಅನ್ನ ನಮ್ಮ ಕಡೆಯಿಂದ ಒಳ್ಳೆಯ ರೀತಿಯಲ್ಲಿ ನಿಮಗೆ ರೀಚ್ ಮಾಡುವಂತ ಪ್ರಯತ್ನಗಳಾಗ್ತಾ ಇದೆ.
ಮತ್ತೇನಂದರೆ, ಈಗ ಮೊದಲು ಯಾರೇ ತುಂಬ ರಿಕ್ವೈರ್ಮೆಂಟ್ಸ್ ಇತ್ತು ಈ ಫೋಟೋ. ನಮ್ಮ ಸುಳ್ಯ ಆಗಲಿ, ಪುತ್ತೂರಾಗಲಿ, ಮಡಿಕೇರಿ, ಇಲ್ಲಿ ಯಾವ ಭಾಗದಲ್ಲಿ ಕೂಡ ಇದನ್ನು ಯಾರೂ ಮಾಡ್ತಾ ಇರಲಿಲ್ಲ.
ಹ್ಮ್ ಹ್ಮ್ ಹಾ ಓಕೆ.
ಮೇಯ್ನಾಗಿ ಯಾರಿಗಾರು ಅರ್ಜೆಂಟ್ ಇದೆ ಅಂತ ಹೇಳಿದರೆ ಈ ಸ್ಟುಡಿಯೋಗೆ ಎಲ್ಲಿಗಾದರೂ ಆರ್ಡರ್ ಹೋಗ್ತಿದ್ರು, ಏನೇ ಆರ್ಡರ್ ಇದ್ದರೂ ಮಂಗಳೂರು ಹೋಗ್ತಿತ್ತು ಅಥವಾ ಹೊರಗಡೆ ಉಡುಪಿ ಸೈಡ್ ಹೋಗ್ತಿತ್ತು.
ಹಾ ಓಕೆ.
ಆವಾಗ ಹೇಗೆ ಅಂದರೆ, ಒಂದು ಫೋಟೋಕ್ಕೆ ಈ ಥರ ಒಂದು ಫೋಟೋ ಮಾಡಿದ್ರೆ ಜಸ್ಟ್ ಸಾಫ್ಟ್ ಕಾಪಿಗೆ 5,000 ರೂಪಾಯಿ ಚಾರ್ಜ್ ಮಾಡ್ತಾಯಿದ್ರು.
ಹಾ ಓಕೆ ಓಕೆ ಓಕೆ.
ಸೊ ನಮ್ಮ ಊರಲ್ಲಿರುವವರಿಗೆ ನಾವು ವಿತ್ ಬೆಸ್ಟ್ ಪ್ರೈಸ್. ಇದು ಇವಾಗ ಏನಂದರೆ, ಇದೀಗ ಸಾಫ್ಟ್ ಕಾಪಿಗೆ ನಾವು 1,000 ರುಪೀಸ್ ಚಾರ್ಜ್ ಮಾಡ್ತೇವೆ.
ಹಾ ಓಕೆ ಓಕೆ.
1,000 ರುಪೀಸ್ ಫ್ರೇಮಿಗೆ ಚಾರ್ಜ್ ಮಾಡ್ತೇವೆ. ಟೋಟಲ್ 2,000ಗೆ ನಾವು ಇದನ್ನು ಕೊಡ್ತಿದ್ದೇವೆ.
ಹಾ, ಇದಲ್ವಾ? ಓಕೆ ಓಕೆ ಓಕೆ.
ಹಾಂ, ಈ ಕಪಲ್ ಈಗ ತುಂಬ ಬ್ಲ್ಯಾಕ್ ಆ್ಯಂಡ್ ವೈಟ್ ಫೋಟೋ ಇದು.
ಹಾ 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 ಓಕೆ, ಕಲರ್ಫುಲ್ ಆಗಿ ಕೊಡ್ತಾ ಇದ್ದೀರಿ.
ಹಾಳಾಗಿರೋ ಫೋಟೋವನ್ನು ನಾವು ರಿಕವರಿ ಮಾಡಿರುವಂಥ ಕೊಡ್ತಾ ಇದ್ದೇವೆ.
ಆ ಚಾರ್ಜಸ್ ವಿಷಯದಲ್ಲಿ ಕೂಡ ಅದೇ ತುಂಬ ಮಂದಿಗೆ ಕ್ವಶನ್ಸ್ ಇರ್ಬೋದು, ಹೆವಿ ಚಾರ್ಜ್ ತಗೊಳ್ತಾರ ಅಂತ. ಇಲ್ಲ, ಇಷ್ಟೆಲ್ಲ ಇಷ್ಟು ಈ ಬ್ಲ್ಯಾಕ್ ಅಂಡ್ ವೈಟ್ ಇದ್ದ ಫೋಟೋವನ್ನು ಕಲರ್ ಮಾಡಿ ಒಳ್ಳೆಯ ಶೀಟನ್ನು ಬಳಸಿ ಫ್ರೇಮ್ ಆಗಿ ನಿಮಗೆ ಗಿಫ್ಟ್ ಕೊಡ್ಬೋದು ಅಥವಾ ಮನೇಲಿ ಇಟ್ಕೊಳ್ಳೋದಕ್ಕೆ ಜಸ್ಟ್ ಇಷ್ಟು ದೊಡ್ಡದಕ್ಕೆ 2000 ರುಪೀಸ್ ಮಾತ್ರ ಚಾರ್ಜಸ್ ಆಗುತ್ತೆ.
ಎಸ್, ಇದು 12 by 18 ಅಂತ ಸೈಜ್ ಬರ್ತದೆ.
ಓಕೆ
ನಾರ್ಮಲ್ ಆಗಿ ಎಲ್ಲರೂ ಇದೇ ಸೈಜ್ ಚೂಸ್ ಮಾಡ್ತಾರೆ.
ಓಕೆ, ಎಷ್ಟು ಸೈಜಿಂದ ಎಷ್ಟು ಸೈಜ್ವರೆಗಿದೆ ಇಲ್ಲಿ?
ಇದು 1 ಫೀಟ್ 1.5 ಫೀಟ್ ಸೈಜ್ ಬರುತ್ತೆ.
ಓಕೆ, ಅಲ್ಲ ನಾರ್ಮಲ್ ಆಗಿ ಎಷ್ಟು ಸೈಜಿಂದ ಎಷ್ಟು ಸೈಜ್ವರೆಗಿದೆ ಫ್ರೇಮ್ಗಳು?
ನಾರ್ಮಲ್ ಆಗಿ ನಮಗೆ ಮೇನ್ 4x6 ಅಂತ ಬರ್ತದೆ.
Okay ಓಕೆ.
4x6 ಅಂದರೆ ತುಂಬ ಸಣ್ಣ ಸೈಜ್. ಆ ಸೈಜಿಂದ ನಮಗೆ 18x24 ತನಕ ಇವಾಗ ರೆಡಿ ಸೈಜ್ ನಮ್ಮಲ್ಲಿ ಸಿಗುತ್ತೆ.
ಓ, ರೆಡಿ ಸೈಜ್. ಓಕೆ.
ಆಮೇಲೆ ಎಷ್ಟೇ ಅನ್ಸೈಜ್ ಇದ್ರು, ಯಾವುದೇ ಕಸ್ಟಮ್ ಸೈಜ್ ಇದ್ರು ಕೂಡ ನಾವು 2 ಡೇಸ್ ಟೈಮಲ್ಲಿ ಮಾಡಿ ಕೊಡ್ತೇವೆ.
ಮಾಡಿ ಕೊಡ್ತೀರಲ್ವಾ?
ಇಲ್ಲೇ ನಮ್ಮದೇ ಕಟಿಂಗ್ ಕೂಡ ಇದೆ ಪ್ರತಿಯೊಂದು.
ಹಾಂ, ಓಕೆ, ಅಂದರೆ ವರ್ಕ್ಶಾಪ್ ಕೂಡ ಇಲ್ಲೇ ಇದೆ.
ನಾವೇ ಇಲ್ಲೇ ಕಟಿಂಗ್ ವರ್ಕ್ಶಾಪ್ ಕೂಡ ಇಲ್ಲೇ ಇದೆ.
ಓಕೆ ಓಕೆ, ಎಸ್, ಭಾಳ ಚೆನ್ನಾಗಿರುವಂಥ ಮಾಹಿತಿ ಕೊಟ್ಟಿದ್ದೀರಿ.
ಇಲ್ಲೇ ಕಟಿಂಗ್ ಮಾಡಿ ಇಲ್ಲೇ ಪ್ರಿಂಟಿಂಗ್ ಆಗಿ ಮಾಡಿ ಕೊಡ್ತೀವಿ.
ಇಷ್ಟು ಸಾಕು ಅಂತ ನಾನು ಭಾವಿಸಿಕೊಳ್ತೇನೆ. ಆದರೆ ಇಷ್ಟೆಲ್ಲ ಬಂದ ಮೇಲೆ ಎಲ್ಲ ಶಾಪಲ್ಲಿ ಹೋಗಿ ನಂಗೆ ಕೇಳೋಕ್ಕಾಗಲ್ಲ. ನನ್ನ ಫ್ರೆಂಡಿ ಶಾಪಿಗೆ ಬಂದಿರುವಾಗ ನಮ್ಮ ಇಷ್ಟು ಮಂದಿ ವ್ಯೂವರ್ಸ್ ಇದ್ದಾರೆ, ಅವ್ರಿಗೆ ಏನಾದ್ರು ಒಂದು ಕೊಡ್ತೀರಾ ಗಿಫ್ಟ್ ಅಂತ? ಗಿವ್ ಅವೇ ಕೊಡ್ತೀರಾ? ಹಾಗಿದ್ರೆ ಒಂದು ಸ್ಪೆಷಲ್ ಆಗಿ ನನ್ನ ಫ್ರೆಂಡಿನ ಶಾಪ್ ಅಲ್ವಾ, ಒಂದು ಈ ವಿಡಿಯೋ ನೋಡ್ತಿರೋವರಿಗೆ ಒಂದು ಗಿವ್ ಅವೇ ಅವಕಾಶ ಇದೆ. ಅದು ಏನು ಅಂತ ಈಗ ನಾವು ಅಲ್ಲಿ ನಿಂತು ಮಾತಾಡ್ತೇವೆ. ಸೊ ನಮ್ಮ ಆರ್ಟ್ ಗ್ಯಾಲರಿ, ನಮ್ಮ ಶರತ್ನ ಶಾಪ್ ಅಂತ ಹೇಳಿ ಬಂದಾಗ ಅವ್ರ ಜೊತೆ ನಾನು ಬಿಡೋದೇ ಇಲ್ಲ. ನಮ್ಮ ವ್ಯೂವರ್ಸ್ಗಳಿಗೆ ಒಂದು ಏನೋ ಒಂದು ಖುಷಿ ಆಗಬೇಕು ಅಂತ ಹೇಳುವ ಕಾರಣಕ್ಕೆ ಬೇಕಾಗಿ ಈ ವಿಡಿಯೋ ನೋಡ್ತಿರುವ ಪ್ರತಿಯೊಬ್ಬರಿಗೂ ಕೂಡ ನಿಮಗೆ ಒಂದು ಫೋಟೋ ಫ್ರೇಮ್ ಅನ್ನ ಗೆಲ್ಲುವುದಕ್ಕೆ ಅವಕಾಶಗಳಿದೆ. ಈ ಫೋಟೋ ಫ್ರೇಮ್ ಒಳಗೆ ನನ್ನ ಫೋಟೋ ಇದೆ. ಹೀಗೇನೆ 12 by 18, 12 by 18 size ಅಲ್ಲಿ ನಿಮ್ಮ ಫೋಟೋವಾ ಅಥವಾ ನಿಮ್ಮ ಫ್ಯಾಮಿಲಿ ಫೋಟೋನೋ ಅಥವಾ ನಿಮ್ಮ ಇಷ್ಟದವರ ಫೋಟೋನ ಏನೇ ಬೇಕಿದ್ರು ನಿಮಗೆ ಫ್ರೀ ಆಗಿ ನಾವು ಕೊಡ್ತಾ ಇದೀವಿ.
18 size.
ನೀವು ಏನ್ ಮಾಡಬೇಕು ಅಂತ ಹೇಳಿದ್ರೆ VJ Vikhyath official Instagram page ಅನ್ನ ಫಾಲೋ ಮಾಡಬೇಕು. ಜೊತೆಗೆ ಏನಿದೆ, S, art gallery official ಅಂತ ಇನ್ಸ್ಟಾಗ್ರಾಮ್ ಪೇಜ್ ಇದೆ.
Art gallery.
ಈ ಎರಡು ಪೇಜ್ ಅನ್ನ ಫಾಲೋ ಮಾಡಿ. ಹಾಗೇನೆ ಈ ಒಂದು ವಿಡಿಯೋಗೆ ಕಮೆಂಟ್ ಮಾಡಿ, ಏನ್ ಬೇಕಿದ್ರು ಕಮೆಂಟ್ ಮಾಡಿ, ಎರಡು ಜನರಿಗೆ ಶೇರ್ ಮಾಡಿ. ನಾವು ರ್ಯಾಂಡಮ್ ಆಗಿ ಈ ಒಂದು ಆಯ್ಕೆಯನ್ನ ಮಾಡ್ತೀವಿ. ಯಾರು ವಿನ್ನರ್ಸ್ ಆಗ್ತಾರೋ ಅವರಿಗೆ ನಮ್ಮ ಸುಳ್ಯದ ಆರ್ಟ್ ಗ್ಯಾಲರಿ ಕಡೆಯಿಂದ ಈ ರೀತಿಯ ಫೋಟೋ ಫ್ರೇಮ್ ಅಲ್ಲಿ ನಿಮಗೆ ಇಷ್ಟ ಇರುವಂತಹ ಫೋಟೋವನ್ನ ಚೆನ್ನಾಗಿ ಒಳ್ಳೆಯ ಶೀಟ್ ಅನ್ನ ಬಳಸಿ ಗಿಫ್ಟ್ ಕೊಡ್ತಾ ಇದೀವಿ. ಸೊ ಹಾಗಿದ್ರೆ ಯಾರು ವಿನ್ನರ್ಸ್ ಅಂತ ಕೂಡ ನೋಡೋಣ. ಈ ವಿಡಿಯೋ ಕೇವಲ ವಿಡಿಯೋ ಮಾತ್ರ ಅಲ್ಲ, ನನ್ನ ಫ್ರೆಂಡ್ ಶಾಪಿಗೆ ಬಂದು ಮಾಡಿದ್ದಾನೆ ಅಂತ ಅಲ್ಲ, ನಿಮಗೂ ಕೂಡ ಒಂದು ಒಳ್ಳೆಯ ಫ್ರೇಮ್ ಅನ್ನ ಗೆಲ್ಲೋದಕ್ಕೆ ಅವಕಾಶ ಇದೆ ಅಲ್ಲ? ಎಸ್, ಹಾಗಿದ್ರೆ ಎಲ್ರಿಗೂ ಆಲ್ the best.
Thank you.
ಒಳ್ಳೇದಾಗ್ಲಿ ಶರತ್, ಇನ್ನೂ ಕೂಡ ಬೆಳೀರಿ, ನಿಮ್ಮ ಏನೆಲ್ಲ ಕನಸುಗಳಿದೆ ಎಲ್ಲ ಕೂಡ ರೀಚ್ ಆಗಲಿ. All the best and thank you so much Vineeth, thank you. ಹಾಗಿದ್ರೆ ನನಗೆ ನನ್ನ ಇಷ್ಟದ ಒಂದು ಫೋಟೋ ಸಿಕ್ಕಿದೆ ನನಗೆ. ಹಾಗೆಯೇ ನಿಮಗೂ ಬೇಕಿದ್ರೆ ನೀವು ಬಂದು ಇಲ್ಲಿ ಪಡ್ಕೊಳ್ಳಿ. ಹಾಗೆ ಈ ಒಂದು ವಿಡಿಯೋ ಮಾಡಿರೋ ಉದ್ದೇಶದಿಂದ ನಿಮಗೂ ಕೂಡ ಒಂದು ಬಹುಮಾನದ ರೂಪದಲ್ಲಿ ಗೆಲ್ಲೋದಕ್ಕೆ ಅವಕಾಶ.